ಎಲ್ಲರೂ ಸಹಕಾರ ನೀಡುತ್ತಾ ಎಲ್ಲೋ ನಿನ್ನ ಸ್ಮರಿಸಿದ ಅಕ್ಕನವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈಗ ಕಾರ್ಯಕ್ರಮದ ಉದ್ಘಾಟನೆ ಸಹೋದರ ಎಚ್ ಡಿ ತಮ್ಮಯ್ಯ ಮತ್ತು ಮಾನ್ಯ ಶಾಸಕರಿಂದ ಹಾಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯರು ಕಾರ್ಯಕ್ರಮದ ನಕ್ಷೆಯನ್ನು ಹೇಳ್ತಾ ಇದ್ದೇವೆ.
दादी ओ मीठी दादी, किया हमको प्यार कितना। दादी ओ मीठी दादी, किया हमको प्यार कितना।
ಆದ ತಕ್ಷಣ
कोई क्या दे सकेगा, दिया है दुलार जितना। कोई क्या दे सकेगा, दिया है दुलार जितना। दादी ओ मीठी दादी, किया हमको प्यार कितना। दादी ओ मीठी दादी, किया हमको प्यार कितना।
ಓಂ ಶಾಂತಿ, ಓಂ ಶಾಂತಿ. ಇಂದಿನ ಶುಭ ಮುಂಜಾನೆಯ ಶುಭ ಕಾರ್ಯಕ್ರಮದ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂತಹ ಎಲ್ಲ ನನ್ನ ಗಣ್ಯ ಮಹಾನ್ ವಿಶೇಷ ಸಹೋದರ ಸಹೋದರಿಯರಿಗೆ ಅಭಿನಂದಿಸ್ತಾ, ಈ ಸಭೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಎಲ್ಲ ಸಹೋದರ ಸಹೋದರಿಯರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮದ ಮುಖ್ಯವಾದ ಉದ್ದೇಶ ಏನು, ಈ ಕಾರ್ಯಕ್ರಮದ ಆಯೋಜನೆ ಹಿಂದೆ ಇರ್ತಕ್ಕಂತಹ ಒಂದು ಹಿನ್ನೆಲೆ ಏನು, ತಾವೆಲ್ಲರೂ ನೋಡ್ತಾ ಇದ್ದೀರಿ. ಬೋರ್ಡಲ್ಲಿ ನಮ್ಮೆಲ್ಲರ ಪ್ರೀತಿಯ ಆದರಣೀಯ ಡಾಕ್ಟರ್ ದಾದಿ ಪ್ರಕಾಶ್ ಮಣಿಜಿಯವರ ಹದಿನೆಂಟನೇ ಪುಣ್ಯ ಸ್ಮೃತಿ ದಿನ ಆಗಸ್ಟ್ ಇಪ್ಪತ್ತೈದು. ಇದನ್ನ ಇಡೀ ವಿಶ್ವದಾದ್ಯಂತನೂ ವಿಶ್ವ ಬಂಧುತ್ವ ದಿನವಾಗಿ ಆಚರಿಸಲಾಗುತ್ತೆ.
ದಾದೀಜಿಯವರು ಸಾವಿರದ ಒಂಬೈನೂರ ಮೂವತ್ತಾರು ಮೂವತ್ತೇಳರಲ್ಲೇ ಈ ಸಂಸ್ಥೆಗೆ ಪ್ರವೇಶ ಆಗ್ತಾರೆ. ಅವರ ಹದಿನಾಲ್ಕು ಹದಿನೈದನೇ ವಯಸ್ಸಿನಲ್ಲಿ ಈ ಸಂಸ್ಥೆಯ ಸಂಸ್ಥಾಪಕರಾದಂತಹ ಪಿತಾಶ್ರೀ ಪ್ರಜಾಪಿತ ಬ್ರಹ್ಮ ಬಾಬವರು ಪರಮಾತ್ಮ ಶಿವನ ನಿರಾಕಾರನ ಒಂದು ಸಾಕಾರ ಮಾಧ್ಯಮ. ಅವರು ಬಹುದೊಡ್ಡ ವಜ್ರಾಭರಣಗಳ ವ್ಯಾಪಾರಿಗಳಾಗಿದ್ದು ಧಾರ್ಮಿಕ ವ್ಯಕ್ತಿತ್ವವನ್ನ ಹೊಂದಿದ್ದಂತಹ ದಾದಾ ಲೇಖರಾಜ್ ಅವರ ಅರವತ್ತನೇ ವರ್ಷದಲ್ಲಿ ಪರಂಜ್ಯೋತಿ ಪರಂಪಿತ ಪರಮಾತ್ಮ ನಿರಾಕಾರ ಅಧರ್ಮದ ನಾಶ ಸದ್ಧರ್ಮದ ಸ್ಥಾಪನೆಗೆ ಅವರ ಶರೀರದಲ್ಲಿ ಪರಕಾಯ ಪ್ರವೇಶವನ್ನ ಮಾಡ್ತಾರೆ. ಆಗ ಅವರು ತಮ್ಮನ್ನ ತಾವು ತಮ್ಮ ತನು ಮನ ಧನ ಸಂಬಂಧ ಎಲ್ಲದರ ಸಹಿತ ತಮ್ಮನ್ನ ಈ ಸಂಸ್ಥೆಗೆ ಸಂಪೂರ್ಣವಾಗಿ ಸಮರ್ಪಿಸ್ಕೊಳ್ತಾರೆ. ಇದಕ್ಕೆ ಮೊದಲು ಹೋಮ್ ಮಂಡಳಿ ಅನ್ನೋ ಹೆಸರಿತ್ತು. ಯಾವಾಗ ಪರಮಾತ್ಮ ದಾದಾ ಲೇಖರಾಜ್ ಅವರಿಗೆ ಪಿತಾಶ್ರೀ ಪ್ರಜಾಪಿತ ಬ್ರಹ್ಮ ಅನ್ನೋ ದಿವ್ಯ ನಾಮಕರಣ ಮಾಡಿದ್ರು, ಆಗಿಂದ ಈ ಸಂಸ್ಥೆಗೆ ಈ ಸಂಪೂರ್ಣ ಹೆಸರು ಪ್ರಜಾಪಿತ ಬ್ರಹ್ಮ ಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ಅಂತ ಬಂತು. ಮೂವತ್ತಾರರಿಂದನೂ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಜನವರಿ ಹದಿನೆಂಟು ಬ್ರಹ್ಮ ಬಾಬವರು ತನ್ನ ತ್ಯಾಗ, ತಪಸ್ಸು, ಸೇವೆ, ಬಲಿದಾನ ಇಡೀ ವಿಶ್ವದ ಸೇವೆಯನ್ನ ಮಾಡ್ತಾ ತಮ್ಮ ಸಂಪೂರ್ಣತೆಯನ್ನ ಪಡ್ಕೊಂಡಂತಹ ದಿನ. ಅವರ ದೇಹ ತ್ಯಾಗ ಮಾಡುವ ಮುಂಚೆ ಡಾಕ್ಟರ್ ದಾದಿ ಪ್ರಕಾಶ್ ಮಣಿಜಿಯವರು ಹಾಗೂ ಅವರ ಜೊತೆಯಾಗಿದ್ದಂತಹ ದೀದಿ ಮನ್ಮೋಹಿನಿಜಿಯವರಿಗೆ ವಿಶೇಷವಾದ ತನ್ನ ಎಲ್ಲ ಶಕ್ತಿಯನ್ನ ಹಸ್ತದಲ್ಲಿ ಹಸ್ತವನ್ನ ನೀಡಿ ಎಲ್ಲ ಶಕ್ತಿಯನ್ನ ಅವರಿಗೆ ವಿಲ್ ಮಾಡಿ ಅವ್ಯಕ್ತರಾದ್ರು. ಅಲ್ಲಿಂದ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಎರಡ್ ಸಾವಿರದ ಏಳು ಆಗಸ್ಟ್ ಇಪ್ಪತ್ತೈದರವರೆಗೂ ಕೂಡ ಡಾಕ್ಟರ್ ದಾದಿ ಪ್ರಕಾಶ್ ಮಣಿಜಿಯವರ ಒಂದು ಸೇವೆ ಅತಿ ಅದ್ಭುತವಾಗಿದೆ. ತಾವೆಲ್ಲರೂ ಈ ವೇದಿಕೆ ಮುಂಭಾಗದಲ್ಲಿ ಇಟ್ಟಿರ್ತಕ್ಕಂತಹ ದಾದೀಜಿಯವರ ಒಂದು ವಿಶ್ವದ ಎಲ್ಲ ಗಣ್ಯ ವ್ಯಕ್ತಿಗಳ ಜೊತೆ ದಾದೀಜಿಯವರ ಸಮೀಪ ನಿಕಟವಾದ ಸಂಬಂಧ, ಸಂಪರ್ಕ, ಹಾಗೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ವಿಶ್ವದ ಎಲ್ಲ ಕಡೆನೂ ಕೂಡ ಈ ಸೇವೆ ವಿಸ್ತರಿಸ್ತು. ಲಕ್ಷಾಂತರ ಸಹೋದರ ಸಹೋದರಿಯರು ಗೃಹಸ್ಥ ಜೀವನದಲ್ಲಿದ್ದು ರಾಜಯೋಗದ ಅಭ್ಯಾಸ ಮಾಡ್ತಾ ನಮ್ಮ ಹಾಗೆ ತಮ್ಮ ಸಂಪೂರ್ಣ ಜೀವನವನ್ನ ವಿಶ್ವ ಸೇವೆಗೆ ಸಮರ್ಪಣೆ ಮಾಡಿರ್ತಕ್ಕಂತಹ ಸಾವಿರಾರು ಜನ ಸಹೋದರ ಸಹೋದರಿಯರಿಗೆ ಮಾರ್ಗದರ್ಶಕರಾಗಿ ಇಡೀ ವಿಶ್ವದ ಎಲ್ಲ ಕಡೆನೂ ಈ ಸೇವೆಯ ಒಂದು ವಟವೃಕ್ಷವನ್ನ ವಿಸ್ತರಿಸಿದಂತಹ ಒಂದು ಕೀರ್ತಿ ದಾದಿಯವರಿಗೆ ಸಲ್ಲುತ್ತೆ.
ರಕ್ತ ನಮ್ಮ ದೇಹದ ಒಂದು ಅತ್ಯಮೂಲ್ಯವಾದಂತ ಒಂದು ಜೀವದ್ರವ್ಯ. ಇದರಿಂದ ಉಂಟಾಗುವಂತ ಹಲವಾರು ಬರ್ತಕ್ಕಂಥ ವಿವಿಧ ಕಾಯಿಲೆಗಳನ್ನ ತಡೆಯುವಂತ ಶಕ್ತಿ ಇರ್ತಕ್ಕಂಥದ್ದು ಈ ಒಂದು ಅತ್ಯಮೂಲ್ಯವಾದ ಜೀವದ್ರವ್ಯ ಇರ್ತಕ್ಕಂಥ ನಮ್ಮ ರಕ್ತದ ರಕ್ತದು. ಹಾಗಾಗಿ ಹಲವಾರು ದಾನಗಳನ್ನ ಮಾಡ್ತವೆ ಮನುಷ್ಯ ಭೂಮಿ ಮೇಲೆ ಹುಟ್ಟಿದ ಮೇಲೆ ಹಲವಾರು ದಾನಗಳನ್ನ ಮಾಡ್ತವೆ. ಅದರಲ್ಲಿ ವಿದ್ಯಾದಾನ, ರಕ್ತದಾನ, ಅಂಗಾಂಗ ದಾನ, ಅನ್ನದಾನ, ಈ ರೀತಿ ಹಲವಾರು ದಾನಗಳನ್ನ ಮಾಡ್ತೇವೆ. ಆ ಎಲ್ಲ ದಾನಗಳಲ್ಲಿ ಈ ರಕ್ತದಾನನೂ ಒಂದು ಶ್ರೇಷ್ಠವಾದ ದಾನ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ ರಕ್ತದಲ್ಲಿ ಹಲವಾರು ಗುಂಪುಗಳಿದಾವೆ. ಎ, ಬಿ, ಓ ಪಾಸಿಟಿವ್ ಅಥವಾ ಎ ಬಿ ನೆಗೆಟಿವ್, ಈ ತರ ಹಲವಾರು ರಕ್ತಗಳಲ್ಲಿ ಇಲ್ಲಿದ್ದಾರೆ ನಮ್ಮ ವೈದ್ಯರು. ಹಲವಾರು ಗುಂಪುಗಳಿದಾವೆ ರಕ್ತದಲ್ಲಿ. ಅದರಲ್ಲಿ ಸ್ವಲ್ಪ ಓ ಪಾಸಿಟಿವ್ಗೆ ಒಂದು ವಿಶೇಷವಾದಂತ ಗುಣ ಇರ್ತದೆ ಅಲ್ವಾ ಡಾಕ್ಟ್ರೆ?
बाबा भी तुम पे अर्पण, हाथों में हाथ लेकर सब कर दिया समर्पण। तुमने भी खुद को दादी किया है बलिहार कितना।